ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಸತ್ಯನಾರಾಯಣ ಪೂಜೆ ಮಾಡಿದ್ದೀನಿ. ಅಂದರೆ ಪ್ರತಿ ತಿಂಗಳು ನಾನು ಮಾಡೋ ಪೂಜೆ ಇದು. ಹುಣ್ಣಿಮೆ ದಿನ ಮಾಡ್ತೀನಿ. ಆ್ಯಕ್ಚುಲಿ ನಾನು ಸಾಯಂಕಾಲ ಮಾಡ್ತೀನಿ, ಒಂದು ಸಲ ಬೆಳಗ್ಗೆ ಮಾಡ್ತೀನಿ. ಹುಣ್ಣಿಮೆ ಯಾವಾಗಿರುತ್ತೆ ನೋಡ್ಕೊಂಡು ಮಾಡ್ತಿರ್ತೀನಿ. ಆ ಪೂಜಾದ್ದು ನಾನು ಇವತ್ತು ವಿಡಿಯೋನ ಮಾಡ್ಕೊಂಡಿದ್ದೀನಿ, ನಿಮಗೆಲ್ಲ ತೋರಿಸೋಣ ಅಂತ. ಸೊ ಹೇಗಿದೆ ಅಂತ ನೋಡಿ ನೀವು ಕಮೆಂಟ್ ಮುಖಾಂತರ ಹೇಳ್ಬೋದು. ಆಮೇಲೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಬನ್ನಿ. ಇವತ್ತು ನೈವೇದ್ಯಗೆ ಅಂತ ನಾನು ಹೋಳಿಗೆ ಮಾಡಿದ್ದೀನಿ, ಒಬ್ಬಟ್ಟು ಅಂದರೆ ಹೂರಣದ ಹೋಳಿಗೆ. ಇದು ಸಾಂಬಾರು, ಇದು ಸಾಬುದಾನ ಪಾಪಡ್. ಮೊನ್ನೆ ಸಮ್ಮರ್ನಲ್ಲಿ ಅಮ್ಮ ಬಂದಿದ್ದರು, ಆ ಸಮಯದಲ್ಲಿ ಮಾಡಿದ್ವಿ ಅಮ್ಮ ನಾನು ಸೇರಿಬಿಟ್ಟು. ಇದು ಒಬ್ಬಟ್ಟು ಅಂದರೆ ಕಡಲೆಬೇಳೆ ಹೋಳಿಗೆ ನಮ್ಮ ಸೈಡೆಲ್ಲ ಮಾಡ್ತಾರೆ ಅದನ್ನಿದು. ಅನ್ನ ಮಾಡಿದ್ದೀನಿ. ಇನ್ನೊಂದು ಹೆಸರುಬೇಳೆ ಪಲ್ಯ ಮಾಡಿದ್ದೀನಿ ನಾನು. ನಮ್ಮ ಕಡೆ ಎಲ್ಲ ಮೆಣಸಿನ್ಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಮಾಡ್ತಾರೆ. ಬಟ್ ನನ್ನ ಮಕ್ಕಳೆಲ್ಲ ಖಾರ ಅಂತವೆ ಅಂದ್ಬಿಟ್ಟು ಉದ್ರಬೇಳೆ ಪಲ್ಯ ಮಾಡಿಬಿಟ್ಟೆ ಇವತ್ತು. ಇದಿಷ್ಟು ನಾನು ನಾರಾಯಣ ನೈವೇದ್ಯಕ್ಕೆ ಅಂತ ಮಾಡಿರೋದು. ಹೋಳಿಗೆ ಹೇಗೆ ಮಾಡೋದಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನೋಡಿ, ನಾನು ಪೂಜೆ ಮಾಡಿದ್ದೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಾನು ಮಾಡಿರೋದು ಜಗಲಿ ಮೇಲೇ ಮಾಡಿರೋದು. ಪ್ರತಿ ತಿಂಗಳು ನಾನು ಜಗಲಿ ಮೇಲೆ ಮಾಡ್ತೀನಿ. ತುಂಬ ಗ್ರ್ಯಾಂಡಾಗಿ ಮಾಡಿದಾಗ ಕೆಳಗಡೆ ಒಂದು ಕಡೆ ಪ್ಲೇಸ್ ಮಾಡ್ಕೊಂಡು ಮಾಡಿರ್ತೀನಿ. ಇದು ನಾನು ಪ್ರತಿ ತಿಂಗಳು ಮಾಡೋದ್ರಿಂದ ನಾನು ಅಲ್ಲೇ ಜಗಲಿ ಮೇಲೆ ಮಾಡ್ತೀನಿ. ನಾನು ಕತೆ ಓದ್ತೀನಿ, ನನ್ನ ಮಗಳು ಅದೆಲ್ಲ ಒಂದು ಅಧ್ಯಾಯ ಮುಗಿದ ಮೇಲೆ ಅವಾಗೆಲ್ಲ ಇದು ಮಾಡ್ತಾಳೆ. ಇದು ನೋಡಿ, ಇದು ಪ್ಲ್ಯಾಂಟ್ ನಾನು ಮೊನ್ನೆ ಅಮ್ಮನ ಮನೆಗೆ ಹೋಗಿದ್ದೆ. ಅಂದರೆ ಅಣ್ಣ ಅಮ್ಮ ಎಲ್ಲ ನಮ್ಮದು ಬೆಂಗಳೂರಲ್ಲೇ ಇರೋದು. ನಾನು ಅಲ್ಲಿಗೆ ಹೋಗಿದ್ದೆ. ಹೋದಾಗ ಇದು ಚೆನ್ನಾಗಿ ಅನ್ನಿಸ್ತು ಇಂಡೋರ್ ಪ್ಲ್ಯಾಂಟು. ನಮ್ಮ ಅತ್ತಿಗೆ ಕರ್ಕೊಂಡು ಹೋಗಿದ್ದರು ನರ್ಸರಿಗೆ. ಅಲ್ಲಿ ಚಲೋ ಅನ್ನಿಸ್ತು, ಎತ್ಕೊಂಡು ಬಂದುಬಿಟ್ಟೆ. ಇದು ನಮ್ಮ ಗಣೇಶ, ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಇಟ್ಟಿರುವಂಥ ಗಣಪತಿ ಗಣೇಶ ಇದು. ಫಸ್ಟ್ ಗಣೇಶನ ಪೂಜೆ ಮಾಡಿಬಿಟ್ಟು ನಾನು ಮಿಕ್ಕಿದೆಲ್ಲ ಪೂಜೆನೂ ಮಾಡ್ಕೊಳ್ತೀನಿ. ಇದು ನಾನು ಜಗಲಿ ಮೇಲೆ ದೇವ್ರ ಪೂಜೆ ಮಾಡಿರೋದು, ರಂಗೋಲಿ ಹಾಕಿದ್ದೀನಿ. ಆಮೇಲೆ ಲಕ್ಷ್ಮೀ ಸರಸ್ವತಿ ಪೂಜೆ ಮಾಡಿದ್ದೀನಿ. ಇದು ನಮ್ಮ ಮನೆ ಗೃಹ ಪ್ರವೇಶದ ಸಮಯದಲ್ಲಿ ಮಿಡಲ್ ಇದೆಯಲ್ಲ ದೊಡ್ಡ ಫೋಟೋ, ಆ ಫೋಟೋ ದತ್ತಾತ್ರೇಯನ ಫೋಟೋದು ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಪೂಜಾಗೆ ಬಂದಿದ್ರವರು ಯಾರಂದರೆ ಬ್ರಾಹ್ಮಿನ್ಸ್ ಹೇಳಿದ್ವಿ ಅವರು. ಇದು ಪಂಚಾಮೃತ ಮಾಡಿದ್ದೀನಿ, ಲಕ್ಷ್ಮೀನಾರಾಯಣನಿಗೆ ಪಂಚಾಮೃತ ಮಾಡಿದ್ದೀನಿ. ಮತ್ತು ಪ್ರಸಾದ ಮಾಡಿದ್ದೀನಿ, ಶಿರಾ, ಅದು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಹಾಕಿ ನನ್ನ ಮಗಳು ಮಾಡಿಕೊಟ್ರು. ಆರತಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಲಕ್ಷ್ಮೀ ಕುಬೇರನ ಪೂಜಾ ಮಾಡಿದ್ವಿ.
ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥ ಪೂಜೆ ನಾನು ಪ್ರತಿ ತಿಂಗಳು ಮಾಡ್ತೀನಲ್ಲ, ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಮಾಡಿರೋದು. ಈ ಟೆಂಗ್ ಮಾತ್ರ ನಾನು ಚೇಂಜ್ ಮಾಡಲ್ಲ, ಒಂದು ಟೆಂಗ್ ಇಟ್ಟಿರ್ತೀನಿ, ಅದನ್ನೇ ನಾನು ಕಂಟಿನ್ಯೂ ಆಗಿ ಹಾಗೆ ಎತ್ತಿಟ್ಬಿಟ್ಟು ಮತ್ತೆ ಪೂಜೆ ಇದ್ದಾಗ ತಗೊಂಡು ಮಾಡ್ತೀನಿ. ಬಟ್ ಜಗಲಿ ಮೇಲೆ ನೀರು ಹಾಕ್ಬಿಟ್ಟು ಇಟ್ಟಿರ್ತೀನಿ, ತಮಗೆ ಸಮೇತನೇ ಇಟ್ಟಿರ್ತೀನಿ. ನೋಡಿ, ಇಲ್ಲೇ ಹಿಂದ್ಗಡೆ ಬುಕ್ ಇಟ್ಟಿದ್ದೀನಿ ನಾನು ಕತೆ ಓದಬೇಕು ಅಂತ. ಇವಾಗ ನಾನು ಹೂವು ತೋರಿಸ್ತಾ ಇದ್ದೀನಲ್ಲ, ಈ ಹೂವು ನೋಡಿಬಿಡಿ ಒಂದ್ಸಲ. ಲಕ್ಷ್ಮೀನಾರಾಯಣ ನಾನು ಮಾಡಿರೋ ಪೂಜೆನ ಇಷ್ಟಪಟ್ಟು ನನಗೆ ಆಶೀರ್ವಾದನ ಆ ಹೂಗಳನ್ನು ಕೊಟ್ಟು ಬಿಡ್ತಾರೆ. ಈ ಮುಂದೆ ನೋಡಿ, ಮುಂದಿನ ದೇವದಲ್ಲಿ ನಮ್ಮನೆ ದೇವರದು ರಂಗೋಲಿನ ನಾನೇ ಹಾಕಿರೋದು. ಒಂದು ಪದ್ಮ ಹಾಕಿದ್ದೀನಿ, ಶಂಖಚಕ್ರ, ಲಕ್ಷ್ಮೀ ಪಾದ ಮತ್ತು ಶ್ರೀ ಅಂತ ಬರೆದ್ಬಿಟ್ಟು ಸರಸ್ವತಿ ಹಾಕಿದ್ದೀನಿ, ಆಕಳ ಪಾದ ಹಾಕಿದ್ದೀನಿ. ಸಿಂಪಲಾಗಿ ಹಾಕಿರೋದು ನಾನು. ಇದು ಪಂಚಾಮೃತ, ಹಾಲು, ಮೊಸರು, ಆಮೇಲೆ ಜೇನುತುಪ್ಪ, ಏಲಕ್ಕಿ, ಬಾಳೆಹಣ್ಣು ಹಾಕಿ ಮಾಡಿರೋದು. ಇದು ಡ್ರೈ ಫ್ರೂಟ್ಸ್ ಹಾಕಿ ಶಿರಾ ಮಾಡಿರೋದು. ನಾರಾಯಣನ ಪ್ರಸಾದ ಚೆಲ್ಲಬಾರ್ದು ಅಂತ ಸ್ವಲ್ಪನೇ ಮಾಡೋಕ್ಕೆ ಹೇಳಿದ್ದೆ, ನನ್ನ ಮಗಳು ಮಾಡಿರೋದು. ಈ ಫೋಟೋ ನೋಡಿ, ದತ್ತಾತ್ರೇಯನ ಫೋಟೋ ಇದು, ಗಾಣಗಾಪುರದ್ದು, ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಸರಸ್ವತಿದು. ಇಷ್ಟೇ ನಾನು ಮಾಡಿರೋ ಪೂಜಾ. ಇದರಲ್ಲಿ ಸ್ವಲ್ಪ ತುಳಸಿಗೆ ಹಾಕೋಕ್ಕೆ ನೀರಿಟ್ಟಿದ್ದೀನಿ ಬಟ್ಲಲ್ಲಿ. ಇದು ಗಿಡ ನೋಡಿ, ತೆಂಗಿನ ಗಿಡ. ಫಸ್ಟ್ ನಾನು ಲಕ್ಷ್ಮೀನಾರಾಯಣ ಕತೆ ಓದ್ದಲ್ಲ, ಆವಾಗ ಇಟ್ಟಿರೋದು. ಅದು ತೆಂಗು ಚಿಗಿತ್ಬಿಟ್ಟಿದೆ. ಇದು ಸೆಕೆಂಡ್ ತೆಂಗಿರೋದು. ನೋಡಿ, ನಾನು ನಿಮ್ಗೆ ಹೇಳಿದ್ದೆ ಹೂವು ಕೊಡ್ತಾರೆ ನನಗೆ ಲಕ್ಷ್ಮೀನಾರಾಯಣ ಪ್ರಸನ್ನ, ನಾನು ಮಾಡಿರೋ ಪೂಜೆ ಇಷ್ಟಪಟ್ಟು ಅಂತ ಹೇಳಿದ್ದೆ. ಎರಡು ಹೂ ಒಂದೇ ಸಲ ಬಿದ್ದುಬಿಟ್ಟು, ಆ್ಯಕ್ಚುಲಿ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ, ಬೇರೆ ಕಡೆ ಮಾಡ್ಕೊಳ್ತಾ ಇದ್ದೆ. ಆ ಸಮಯದಲ್ಲಿ ಹೂ ಎರಡು ಬಿದ್ದುಬಿಟ್ಟು ನನ್ನ ಮಗಳು ಏರಿಸ್ತಿದ್ದಾಳೆ, ಇವಾಗ ನಾನು ಏರಿಸ್ದೆ. ಹೂ ಬಿದ್ದುಬಿಟ್ಟುವಲ್ಲ, ಅದನ್ನು ನನ್ನ ಮಗಳು ಏರಿಸ್ತಾ ಇದ್ದಳು, ಮತ್ತೆ ಬೀಳ್ತಾಯಿತ್ತು, ಮತ್ತೆ ಏರಿಸ್ತಾ ಇದ್ದಳು, ಮತ್ತೆ ಬಿತ್ತು, ಮತ್ತೆ ಏರಿಸ್ತಾ ಇದ್ದಳು. ನೋಡಿ ಎಷ್ಟೊಂದು ಟ್ರೈ ಮಾಡ್ತಿದ್ದಾಳೆ, ಆದರೂ ಹೂ ಬೀಳ್ತಾಯಿತ್ತು. ಅದು ನಾರಾಯಣ್ ನನಗೆ ಎರಡು ಹೂ ಕೊಟ್ಬಿಟ್ರು ಅಂತ ಹೇಳ್ದಲ್ಲ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಅವರು ನಾನು ಮಾಡಿರೋ ಪೂಜೆನ ಅವ್ರಿಗೆ ಇಷ್ಟಪಟ್ಟು ಲಕ್ಷ್ಮೀನಾರಾಯಣ ಪ್ರಸನ್ನರಾಗಿ ನನಗೆ ಎರಡು ಹೂ ಕೊಟ್ಬಿಟ್ಟು, ಮತ್ತೆ ನಾನು ಬೇರೆ ಹೂವನ್ನು ಏರಿಸಿದ್ದೀನಿ. ಆ ಹೂವು ಅಲ್ಲೇ ಇಟ್ಬಿಟ್ಟು ಬೇರೆ ಹೂ ತೊಗೊಂಡು ಏರಿಸಿದ್ದೀನಿ.
ಸತ್ಯನಾರಾಯಣ ಸ್ವಾಮಿ ವ್ರತ ಪೂರ್ವಕಾಲದಲ್ಲಿ ನೈಮಿಷಾರಣ್ಯದಲ್ಲಿ ತಪೋಭಂಗೈದು ವಾಸಿಸುತ್ತಿದ್ದ ಶೌನಕಾದಿ ಸಪ್ತರ್ಷಿಗಳೆಲ್ಲರೂ ಒಟ್ಟಾಗಿ ಸೂತ ಪುರಾಣಿಕರಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ
ಇದಿಷ್ಟು ನಮ್ಮನೆ ಪೂಜಾ ಇವತ್ತು ಕತೆ ಓದಿರೋದು. ಆ್ಯಕ್ಚುಲಿ ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಲೇಟ್ ಆಗಿಬಿಡ್ತು, ಯಾಕಂದರೆ ಪೂಜೆ ಮಾಡಿಬಿಟ್ಟು ಇವತ್ತು ಆ್ಯಕ್ಚುಲಿ ಯೋಗ ಡೇ ಇರೋದ್ರಿಂದ ಬೇಗನೆ ಎದ್ದಿದ್ದೀನಿ.
ಸೊ ನಾನು ಸ್ಟಾರ್ಟ್ ಮಾಡಿರೋದು 5:30ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ ಕೆಲಸ.
ಎಂದು ಹೇಳಿದರು. ಈ ಲೋಕದಲ್ಲಿ ನಮಗೆ ಪ್ರಾಮಾಣಿಕವಾಗಿಯೂ ಪಾರಮಾರ್ಥಿಕವಾಗಿಯೂ ಈ ಮನುಷ್ಯನು ಇಚ್ಛಿಸಿದಂಥ ಇಷ್ಟಾರ್ಥಗಳೆಲ್ಲ ಸಿದ್ಧಿಸಬೇಕಾದರೆ ಹಾಗೂ ಇಹಪರಗಳೆರಡರಲ್ಲಿಯೂ ನೆಮ್ಮದಿ ಹಾಗೂ ಸುಖ
ಆದರೂ ಕೂಡ ಲೇಟ್ ಆಯಿತು. ನನ್ನ ಮಗಳು ಬೆಳಗ್ಗೆ ಟಿಫಿನ್ ಮಾಡಬೇಕಿತ್ತು, ಅವಳು ಸ್ಕೂಲಿಗೆ ಹೋದ್ಮೇಲೆ ಮಗ ಕಾಲೇಜ್ಗೆ ಹೋಗ್ತಾನೆ, ಅವನದಾಗಬೇಕು. ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ನಾನು ಪೂಜಾ ಮುಗಿಸ್ಬಿಟ್ಟು ಆಮೇಲೆ ಹೋಳಿಗೆ ಬೇರೆ ಮಾಡೋದಿತ್ತಲ್ಲ ಇವತ್ತು, ಅದನ್ನು ಮಾಡಿ ಎಲ್ಲ ಮಾಡೋಕ್ಕೆ ತುಂಬ ಲೇಟ್ ಆಯಿತು.
ಸಂತೋಷಗಳು ಸಹ ಉಂಟಾಗಬೇಕಾದರೆ ಯಾವ ವ್ರತವು ಮಾಡಿದರೆ ಶೀಘ್ರ ಫಲಪ್ರಾಪ್ತಿಯಾಗುವುದು, ಅಂಥ ಉತ್ತಮವಾದ ಒಂದು ವ್ರತವನ್ನು ಹೇಳಬೇಕೆಂದು ಶೌನಕಾದಿಗಳು ಬಿನ್ನವಿಸಿಕೊಳ್ಳಲಾಗಿ ಆಗ ಸೂತ ಪುರಾಣಿಕರು, ಎಲೈ ಮುನಿಪುಂಗವರೇ ಕೇಳಿ.
ವಿಡಿಯೋನ ಎಡಿಟ್ ಮಾಡಿ ಹಾಕೋದು ಎಲ್ಲ ಲೇಟ್ ಆಗಿಬಿಡ್ತು. ಆದರೂ ಎಲ್ಲರೂ ನೋಡ್ತೀರಿ ಅಂದ್ಕೊಂಡು ನಾನು ಹಾಕ್ತಾಯಿದ್ದೀನಿ, ಎಲ್ಲರೂ ನೋಡಲಿ ಅಂತ. ಬಟ್ ನಾನು ಪ್ರತಿ ತಿಂಗಳು ಮಾಡ್ತೀನಿ, ನಾರಾಯಣಂದು ಕತೆ ಓದ್ತೀನಿ.
ಹಿಂದೆ ತ್ರೇತಾಯುಗದಲ್ಲಿ ಶ್ರೀಮನ್ನಾರಾಯಣ ಮೂರ್ತಿಯು ಮಹಾಲಕ್ಷ್ಮಿಯೊಡನೆ ಮಂದಹಾಸಯುಕ್ತಳಾಗಿ ಶ್ರೀಮನ್ನಾರಾಯಣನಲ್ಲಿ ಕೇಳೋಣವೆಂದು ವೈಕುಂಠಕ್ಕೆ ಬಂದಳು.
ಆದರೂ ನಾನು ವಿಡಿಯೋ ಮಾಡಿರಲಿಲ್ಲ, ಇದೇ ಸಲ ಮಾಡಿರೋದು. ಇಲ್ಲಿ ನೋಡಿ, ನಾನು ಓದ್ತಾ ಇದ್ದೀನಿ, ನನ್ನ ಮಗಳು ವಿಡಿಯೋ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಅಲ್ಲಿ ಶ್ರೀ ಮಹಾವಿಷ್ಣುವರೊಡನೆ ಶುಭ್ರವರ್ಣವುಳ್ಳ ಪದ್ಮವನ್ನು ಹಿಡಿದುಕೊಂಡು ಮಹಾಲಕ್ಷ್ಮಿಯೊಡನೆ ಆಸೀನನಾಗಿರುವುದನ್ನು ಕಂಡು ನಾರದರು ಹರ್ಷಗೊಂಡು ಮಹಾವಿಷ್ಣುವನ್ನು ಸ್ತೋತ್ರ ಮಾಡಲು ಪ್ರಾರಂಭಿಸಿದರು.
ಹಾಗೆ ಇದಿಷ್ಟು ನಾವು ಮಾಡಿರೋ ಪೂಜಾ ಸಿದ್ಧತೆ ಹೇಗಿದೆ ಅಂತ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ.
ಅನಂತ ವೀರ್ಯನು, ವಾಜ್ಞಾಸುಗಳಿಗೆ ಅಗೋಚರನು, ಆದಿ ಮಧ್ಯಂತ ರಹಿತನು, ಸರ್ವಭೂತಗಳಿಗೆ ಅಧಿಪತಿಯು ಹಾಗೂ ಭಕ್ತರು ಕೋರಿದ ಕೋರಿಕೆಗಳನ್ನು ಈಡೇರಿಸುವಂತ ಎಲೈ ಮಹಾತ್ಮನೇ, ನಿನಗೆ ನನ್ನ ನಮಸ್ಕಾರಗಳು.
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಹೀಗೆಂದು ನಾನಾ ಪ್ರಕಾರವಾಗಿ ಸ್ತುತಿಸುತ್ತಿರುವುದನ್ನು ಶ್ರೀ ಮಹಾವಿಷ್ಣುವು ನೋಡಿ ನಾರದರನ್ನು ಕುರಿತು, ಎಲೈ ಮಹರ್ಷಿಯೇ, ನಿನ್ನ ಇಷ್ಟಾರ್ಥವು ಏನು? ದಯಮಾಡಿ ತಿಳಿಸಿದರೆ ಅದರಂತೆ ನಡೆಯುತ್ತೇನೆಂದು ಹೇಳಿದ ಮಹಾವಿಷ್ಣುವನ್ನು ಕುರಿತು.
ಇದು 5 ಅಧ್ಯಾಯ ಇರುತ್ತೆ. ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ಫಸ್ಟ್ ಒಂದು ಅಧ್ಯಾಯ ಮುಗಿದ್ಮೇಲೆ ನೀರನ್ನು ಅರ್ಪಣೆ ಮಾಡಿಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಹಚ್ಚಿ ಅರ್ಪಣೆ ಮಾಡಬೇಕು. ಆಮೇಲೆ ಹೂವು ಏರಿಸ್ಬೇಕು, ಆಮೇಲೆ ನೈವೇದ್ಯನ ಹಿಡಿಬೇಕು, ಮತ್ತು ಊದ್ಬತ್ತಿ ಬೆಳಗಬೇಕು. ಪ್ರತಿ ಒಂದು ಅಧ್ಯಾಯಕ್ಕೂ ಇಷ್ಟೆಲ್ಲ ಮಾಡಬೇಕು. ಆರತಿ ಬೆಳಗಬೇಕು. ಇದೆಲ್ಲನೂ ಪ್ರತಿಯೊಂದು ಅಧ್ಯಾಯಕ್ಕೂ ಮಾಡಬೇಕಾಗುತ್ತೆ. ನನ್ನ ಮಗಳೇ ಮಾಡ್ತಾ ಇರೋದು. ನಾನು ಕೆಳಗಡೆ ಕೂತ್ಕೊಂಡು ಕಥೆನ ಓದ್ತಾ ಇದ್ದೆ. ನನ್ನ ಮಗಳು ಪ್ರತಿಯೊಂದು ಕತೆ ಓದ್ತೀನಲ್ಲ, ನಾರಾಯಣನ ಪೂಜೆ ಮಾಡಿದಾಗಲೆಲ್ಲ ಮಿಸ್ ಮಾಡೋದೇ ಇಲ್ಲ ಅವಳು. ಅವಳಿಗೆ ತುಂಬ ಇಷ್ಟ ಸತ್ಯನಾರಾಯಣ ಪೂಜೆ ಅಂದರೆ. ಅವಳ ಕತೆ ಕಂಪ್ಲೀಟಾಗಿ ಮುಗಿಯೋವರೆಗೂ ಕುಳಿತು, ಪೂಜಾನ ಮುಗಿಯೋವರೆಗೂ ಕುಳಿತು ಕತೆ ಕೇಳ್ತಾಳೆ. ಕೇಳಿಬಿಟ್ಟು ಇದೆಲ್ಲ ಮಧ್ಯೆ ಮಧ್ಯೆ ಏನಿರುತ್ತೋ ಆ ಪ್ರೊಸೆಸ್ ಅವಳೇ ಮಾಡ್ತಾಳೆ. ನಾನು ಕತೆ ಓದ್ಕೊತೀನಿ, ಅವಳು ಮಾಡ್ತಾಳೆ ಇದೆಲ್ಲ. ಆಮೇಲೆ ಎಲ್ಲ ಪೂಜಾ ಮಧ್ಯೆ ಹೆಲ್ಪ್ ಮಾಡ್ತಾಳೆ. ಅವಳಿಗೆ ಭಾಳ ಇಷ್ಟ. ನೈವೇದ್ಯ ಕೂಡ ಅವಳೇ ಮಾಡಿರೋದು ಇದನ್ನು, ನಾರಾಯಣನ ಪ್ರಸಾದನ ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. 5 ಅಧ್ಯಾಯನೂ ಸೇಮ್ ಇದೇ ಥರ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಯಾರು ನಾರಾಯಣ ಪೂಜೆ ಮಾಡ್ತಾರೋ ಅವರಿಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಬಟ್ ಏನೇ ಆಗಲಿ, ದೇವರ ಪೂಜೆ ಅನ್ನೋದು ಅವ್ರವ್ರ ಇಷ್ಟದ ಮೇಲೆ ಹೋಗುತ್ತೆ. ನನಗೂ ಬಹಳ ಇಷ್ಟ. ನಮ್ಮ ಕುಲದೇವರಾದಮೇಲೆ ನಮ್ಮ ಇಷ್ಟ ದೇವರಂದರೆ ನನಗೆ ಲಕ್ಷ್ಮೀ ನಾರಾಯಣ ಅಂದರೆ ಭಾಳ ಪ್ರಿಯ. ಅದಕ್ಕೋಸ್ಕರ ನಾನು ನಾರಾಯಣನ ಪೂಜೆ ಮಾಡ್ತೀನಿ. ನನ್ನ ಮಗಳು ನೋಡಿ ಆರತಿ ಮಾಡ್ತಿದ್ದಾಳೆ.
ಐದು ಪೂಜಾನು ಹೀಗೆ ಕತೆ ಇರುತ್ತೆ, ಓದ್ಬಿಟ್ಟು ಕೊನೆಯಲ್ಲಿ ಕರ್ಪೂರ ಬೆಳಗಬೇಕಾಗುತ್ತೆ. ಆ್ಯಕ್ಚುಲಿ ಕರ್ಪೂರ ಬೆಳಗಿ ಆರತಿ ಬೆಳಗಿ ಒಂದು ಹಾಡು ಹಾಡಬೇಕಾಗುತ್ತೆ. ಹಾಡಿದ್ವಿ, ಅದು ಆ್ಯಕ್ಚುಲಿ ವಿಡಿಯೋ ಮಿಸ್ ಆಗೋಯ್ತು, ಅದು ಕ್ಲಿಪ್ಪನ್ನು ಮಿಸ್ ಆಗಿದೆ, ಅದು ರೆಕಾರ್ಡಿಂಗ್ ಆಗಿಲ್ಲ ಅನಿಸುತ್ತೆ, ಮಾಡ್ಕೊಂಡಿದ್ದೆ. ಆದರೂ ಹಾಗೆ ಮಾಡಿದ್ನಿ. ಆರತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ಕೊನೆಯಲ್ಲಿ ಧೂಪ ದೀಪ ಎಲ್ಲ ಬೆಳಗಬೇಕಾಗುತ್ತೆ. ಬೆಳಗಿ ಸಿಂಪಲ್ಲಾಗಿ ಈ ಥರ ನೀವು ಮಾಡ್ಕೋಬೋದು ನಿಮಗೂ ಇಷ್ಟ ಇದ್ದರೆ. ಇದು ನಮ್ಮ ಮನೆ ಪೂಜಾ ಇವತ್ತಿಂದು, ನಾರಾಯಣನ ಪೂಜಾ ಇದು. ನಾನು ಸಿಂಪಲ್ಲಾಗಿ ಜಗಲಿ ಮೇಲೆ ಮಾಡಿರುವಂಥದ್ದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.